ಅರಣ್ಯ ಪ್ರದೇಶದಲ್ಲಿ ಕೆಲಸ ಮಾಡುವ ಕೃಷಿಕರಿಗೆ ಹೆಜ್ಜೆ ಇಟ್ಟಲ್ಲೆಲ್ಲ ಉಂಬಳಗಳ ಕಾಟ ಕಾಡುತ್ತದೆ. ಕಾರವಾರ ತಾಲೂಕಿನ ಕಮರ್ಗಾಂವ್ ಗ್ರಾಮವು ಇದಕ್ಕೆ ಹೊರತಲ್ಲ. ಇಲ್ಲಿನ ಹಿರಿಯ ತಾಂಬೋಡೆ ವೇಳಿಪೆನೂರು ಲಸಿಕೆ ಪಡೆಯಲು ಬರುವಾಗ ಸನ್ಯಾಸಿಗಳು ದಂಡ ಹಿಡಿದು ಬರುವಂತೆ ಕೋಲೊಂದನ್ನ ಹಿಡಿದುಕೊಂಡು ಅರಣ್ಯ ಪ್ರದೇಶಕ್ಕೆ ಬರ್ತಾರೆ. ಉಂಬಳ ಓಡಿಸಲು ಅವರೊಂದು ಉಪಾಯ ಕಂಡುಕೊಂಡಿದ್ದಾರೆ. ಅದೇನು ಎನ್ನುವುದನ್ನ ಇಲ್ಲಿದೆ ನೋಡಿ. ಮಳೆಗಾಲ ಬಂತೆಂದ್ರೆ ಅರಣ್ಯ ಪ್ರದೇಶದಲ್ಲಿ, ತೋಟ ಗದ್ದೆಗಳಲ್ಲಿ ಕೆಲಸ ಮಾಡುವವರಿಗೆ ಉಂಬಳದ್ದೇ ಕಾಟ. ಎಷ್ಟು ಜಾಗ್ರತೆ ವಹಿಸಿದ್ರೂ ಅರಿವೇ ಆಗದಂತೆ ಕಾಲಿಗೆ ಅಂಟಿಕೊಂಡು ರಕ್ತ ಹೀರುವ ಉಂಬಳ ದಪ್ಪಗಾಗಿ ಜೋತಾಡುವಾಗಲೇ ಉಂಬಳ ಕಚ್ಚಿದ್ದು ಗಮನಕ್ಕೆ ಬರುತ್ತದೆ. ಉಂಬಳ ಕಚ್ಚಿದ್ದು ಗೊತ್ತಾದ್ರೂ ಅದರಿಂದ ಬಿಡಿಸಿಕೊಳ್ಳಲು ಹರಸಾಹಸ ಪಡಲೇಬೇಕು. ಕಾರವಾರ ತಾಲೂಕಿನ ಕಮರ್ಗಾಂವ್ ಗ್ರಾಮವೂ ಇದಕ್ಕೆ ಹೊರತಲ್ಲ. ಇಲ್ಲಿನ ಹಿರಿಯ ತಾಂಬೋಡೆ ವೇಳಿಪೆನ್ನುವರು ಲಸಿಕೆ ಪಡೆಯಲು ಬರುವಾಗ ಸನ್ಯಾಸಿಗಳು ದಂಡ ಹಿಡಿದು ಬರುವಂತೆ ಕೋಲೊಂದನ್ನ ಹಿಡಿದುಕೊಂಡು ಅರಣ್ಯ ಪ್ರದೇಶಕ್ಕೆ ಬರ್ತಾರೆ. ಉಂಬಳ ಓಡಿಸಲು ಅವರೊಂದು ಉಪಾಯ ಕಂಡುಕೊಂಡಿದ್ದಾರೆ. ಅವರು ಅರಣ್ಯಕ್ಕೆ ಬರುವಾಗ ಕೋಲೊಂದನ್ನ ಜೊತೆಗೆ ತರ್ತಾರೆ. ಕೋಲಿನ ತುದಿಯಲ್ಲಿ ಬಟ್ಟೆಯ ಗಂಟೊಂದನ್ನ ಕಟ್ಟಲಾಗುತ್ತದೆ. ಬಟ್ಟೆಯ ಗಂಟಿನಲ್ಲಿ ತಂಬಾಕು, ಸುಣ್ಣ, ಉಪ್ಪು ಹಾಗೂ ಮುರುಗಲ ಹುಳಿಯನ್ನ ಹಾಕಿ ಕಟ್ಟಿ ಇಡಲಾಗುತ್ತದೆ. ಇದನ್ನ ಒಂದು ಕೋಲಿನ ತುದಿಗೆ ಕಟ್ಟಿ ಅರಣ್ಯ ಪ್ರದೇಶದಲ್ಲಿ ಸುತ್ತಾಡುವಾಗ ಉಂಬಳ ಕಚ್ಚಿದ್ರೆ ಈ ಬಟ್ಟೆಯ ಗಂಟನ್ನ ನೀರಿನಲ್ಲಿ ಅದ್ದಿ ಉಂಬಳಕ್ಕೆ ತಾಗಿಸಿದ್ರೆ ಉಂಬಳ ಸುಲಭದಲ್ಲಿ ಬಿಟ್ಟು ಬಿಡುತ್ತದೆಯಂತೆ. ಈ ಬಗ್ಗೆ ಅವರನ್ನ ವಿಚಾರಿಸಿದಾಗ ಉಂಬಳ ಕಚ್ಚಿದಾಗ ಬಿಡಿಸಿಕೊಳ್ಳಲು ಇದು ನೆರವಾಗುತ್ತದೆ ಎನ್ನುತ್ತಾರೆ.
एक सोल, मीठ, तंबाकू आनी चुनो इतकें घालून तें मिक्स करून बांदचें पडटा कांटी. ना, तशें मातशें भिजोवंक जाय खरें.